ನಮಸ್ಕಾರ, ಇನ್ಫೋ ವಿತ್ swathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಅನ್ನಭಾಗ್ಯ ಯೋಜನೆ ಬಗ್ಗೆ ಏನಾದ್ರೂ ಅಪ್ಡೇಟ್ಸ್ ಗಳು ಬರ್ತಾ ಇದಾವ ಇತ್ತೀಚಿನ ದಿನಗಳಲ್ಲಿ ಅಂತ ನೀವು ಕೇಳ್ಬೋದು. Because ಅನ್ನಭಾಗ್ಯ ಯೋಜನೆ ಹಣ ಕೂಡ 3 ತಿಂಗಳು ಹಣ ಬಾಕಿ ಇದೆ. ತುಂಬಾ ಜನಕ್ಕೆ ಇನ್ನೂ ಹಣನೇ ಬಂದಿಲ್ಲ. ಜೊತೆಗೆ ಇವಾಗ ಆಲ್ರೆಡಿ ನಾವು ಮಾರ್ಚ್ ತಿಂಗಳಿಗೆ ಬಂದಾಗಿದೆ. ಇನ್ನೇನೊಂದ್ 4-5 ದಿನದೊಳಗೆ ನೀವು ಹೋಗ್ಬಿಟ್ಟು ರೇಷನ್ ಕೂಡ ತಗೋತೀರಾ. ಯಾಕಂದ್ರೆ ಪ್ರತಿ ತಿಂಗಳು 10ನೇ ತಾರೀಕು ನಿಮ್ಗೆ ರೇಷನ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಡಿಪೋಗಳಲ್ಲಿ. ಸುಮಾರು ಕಡೆ ಆಲ್ರೆಡಿ ಶುರು ಮಾಡಿರ್ತಾರೆ. ಈ ಸತಿ ರೇಷನ್ ಅಲ್ಲಿ ನಿಮ್ಗೆ 10 ಕೆಜಿ ಅಕ್ಕಿ ಸಿಗ್ತಾ ಇರುವಂತದ್ದು. ಸೊ ನೀವು ಇವಾಗ ರೇಷನ್ ಡಿಪೋಗಳಿಗೆ ಹೋಗಿ ನಿಮ್ದು ಖಾಲಿ ಏನ್ ರೇಷನ್ ಇದೆಯಲ್ಲ, ನೀವು ತಿಂಗಳ ತಿಂಗಳ ಏನ್ ರೇಷನ್ ತಗೋತೀರಾ ಆ ರೇಷನ್ ಮಾತ್ರ ಕಲೆಕ್ಟ್ ಮಾಡ್ಕೊಂಡ್ ಬರ್ತೀರಾ. ಇದ್ರ ಜೊತೆಗೆ 5 ಕೆಜಿ ಅಕ್ಕಿ ಏನಿದೆ ಸರ್ಕಾರದಿಂದ ಅದನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸಮಸ್ಯೆ ಇರುವಂತದ್ದು, ಈ 3 ತಿಂಗಳ ಹಣನ ಇನ್ನು ಎಷ್ಟು ದಿನ ಡ್ರಾಮಾ ಮಾಡ್ತಾರೆ, ಇನ್ನ ಎಷ್ಟು ದಿನ ಎಳಿತಾರೆ ಈ ಒಂದು ಹಣನ ತಲುಪ್ಸಕ್ಕೆ ಅಂತ ಹೇಳಿ ತುಂಬಾ ಮಹಿಳೆಯರಿಗೆ ಕನ್ಫ್ಯೂಷನ್ ಇದೆ. ಜೊತೆಗೆ ಹಣ ಬರುತ್ತೋ ಇಲ್ವೋ, ಇವ್ರು ಮತ್ತೆ ಡ್ರಾಮಾ ಮಾಡ್ತಾ ಇದಾರೋ ಅನ್ನೋ ಒಂದು ನಂಬಿಕೆಯೇನೆ ಹೋಗ್ಬಿಟ್ಟಿದೆ ಸರ್ಕಾರದವ್ರ ಮೇಲೆ. ಈ ಕಡೆ ಗೃಹಲಕ್ಷ್ಮಿ ನೋಡಿದ್ರೆ ಈ ತರ ಹೊಟ್ಟೆ ಉರಿಸ್ತಾ ಇದಾರೆ, ಈ ಕಡೆ ಅನ್ನಭಾಗ್ಯ ನೋಡಿದ್ರೆ ಈ ತರ ಹೊಟ್ಟೆ ಉರಿಸ್ತಾ ಇದಾರೆ. ಒಟ್ನಲ್ಲಿ ಸರ್ಕಾರದವ್ರಿಗೆ ಹಣ ಕೊಡ್ಬೇಕು, ಆದ್ರೆ ಕೊಡೋದಿಕ್ ಆಗ್ತಾ ಇಲ್ಲ, ಆ ತರ ಪರಿಸ್ಥಿತಿ. ಇವ್ರು ಗ್ಯಾರಂಟಿ ಯೋಜನೆಯನ್ನ ಹೇಳ್ಬಿಟ್ರು, ಹೇಳಿದ್ಮೇಲೆ ಕರೆಕ್ಟ್ ಆಗಿ ನಡ್ಕೋಬೇಕಲ್ವಾ? ಸರಿ, ಒಂದೆರಡು ತಿಂಗಳು ಆಚೆ ಈಚೆ ಆದ್ರೆ ಏನ್ ತೊಂದ್ರೆ ಇಲ್ಲ. ಈ ಪ್ರತಿ ತಿಂಗಳು ಇದೇ ರಿಪೀಟ್ ರಿಪೀಟ್ ಆಗ್ತಾ ಬಂದ್ರೆ ನಮ್ ಮಹಿಳೆಯರಿಗೆ ಮತ್ತೆ ಈ ಒಂದು ಫಲಾನುಭವಿಗಳು ಏನಿದ್ದಾರೆ, ಎಲ್ಲ ಯೋಜನೆಯ ಫಲಾನುಭವಿಗಳು ಎಲ್ಲರೂ ಮುಂದಿನ ಎಲೆಕ್ಷನ್ ನಿಮ್ಗೆ ಏನು ಅಂತ ಹೇಳಿ ತೋರಿಸ್ಬಿಡ್ತಾರೆ. ಸೊ ನೀವೇನೆ ನಿಮ್ ಗುಂಡಿನ ತೋಡ್ಕೊಂತ ಇದ್ದೀರಾ ಬೇಸಿಕಲಿ. ಯುವ ನಿಧಿ ಆಗಿರ್ಬೋದು, ಅಥವಾ ಶಕ್ತಿ ಯೋಜನೆ ಆಗಿರ್ಬೋದು, ಅಥವಾ ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಯಾವ್ದು ಸಮಸ್ಯೆ ಆಗ್ತಿಲ್ಲ ಅಲ್ಲ, ಆರಾಮಾಗಿ ಫ್ಲೋ ಹೋಗ್ತಾ ಇದೆಯಲ್ಲ. ಸೊ ಏನಿದೆ ರೂಲ್ಸ್ ನ ಫಾಲೋ ಮಾಡ್ತಾ ಇದಾರೆ, ಅವ್ರಿಗೆ ಹಣ ಪಡಾಣ ಬರ್ತಾ ಇದೆ. ಬೇಡ ಅಂದವ್ರಿಗೆ ಕ್ಯಾನ್ಸಲೇಷನ್ ಆಗೋಗಿದೆ. ಬಟ್ ಈ ಗೃಹಲಕ್ಷ್ಮಿ ಮತ್ತೆ ಈ ಅನ್ನಭಾಗ್ಯ ಯೋಜನೆ ಮಾತ್ರ ಸಿಕ್ಕಾಪಟ್ಟೆ ತೊಂದರೆ ಅನುಭವಿಸ್ತಾ ಇದಾರೆ ಜನಗಳು. ಈ ಅನ್ನಭಾಗ್ಯ ಯೋಜನೆ ಹಣ ಸ್ಪೆಷಲಿ ಈ ತಿಂಗಳಿಂದ ನಿಮ್ಗೆ ರೇಷನ್ ಸಿಗುತ್ತೆ, ಆದ್ರೆ ಈ 3 ತಿಂಗಳು ಹಣ ಯಾವಾಗ ಕೊಡ್ತಾರೆ ಅಂದ್ರೆ ನಾವು ಅದನ್ನ ಇನ್ನೊಂದು 15 ದಿನದೊಳಗಡೆ ಕ್ಲಿಯರೆನ್ಸ್ ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಈ 3 ತಿಂಗಳು ಹಣ ಕೊಡ್ತಾರಾ ಇಲ್ಲ ಮತ್ ಒಂದೇ ತಿಂಗಳು ಹಣ ಕೊಡ್ತಾರಾ ಅನ್ನೋದ್ರ ಬಗ್ಗೆ ಕ್ಲಾರಿಟಿನ ಅವರೇ ಬಾಯ್ ಬಿಟ್ಟು ಹೇಳ್ತಾ ಇಲ್ಲ. ಬಾಯ್ ಬಿಟ್ಟು ಹೇಳಿದ್ರೆ ತಾನೇ ನಮಗೂ ಒಂದು ಸ್ಪಷ್ಟವಾಗಿ ಸಿಗುವಂತದ್ದು. ನಾವ್ ಹಣನ ಇನ್ನು 15 ದಿನದಲ್ಲಿ ಹಾಕ್ತಿವಿ ಅಂತ ಹೇಳ್ತಾ ಇದಾರೆ. ಬಟ್ ಯಾಕಂತಿನ ಹಣ ಹಾಕ್ತಾ ಇದಾರೆ ಇವರು? ಎಷ್ಟು ದಿನದ ಎಷ್ಟ್ ತಿಂಗಳದ ಹಾಕಕ್ ಬರ್ತಾ ಇದಾರೆ? ಕಂಪ್ಲೀಟ್ ಆಗಿ ಕ್ಲಿಯರೆನ್ಸ್ ಮಾಡಿ ಕೊಡ್ತಾರಾ? ಯಾಕಂದ್ರೆ ಇನ್ ಮುಂದಿನ ಈ ತಿಂಗಳಿಂದ ನಾವು ರೇಷನ್ ತಗೊಂತಾ ಇದೀವಿ, ನಾವ್ ಇನ್ನೂ ಹಣ ಬಂದಿಲ್ಲ, ಇನ್ನೂ ಹಣ ಬಂದಿಲ್ಲ ಅಂತಾನೆ ನಾವು ಪ್ರತಿ ಸತಿ ಅನ್ನಭಾಗ್ಯದು ಕಂಪ್ಲೇಂಟ್ ಮಾಡೋದೇ ಆಗೋಗ್ಬಿಟ್ಟಿದೆ. ಸೊ ಇವ್ರು ಮತ್ತೆ ಇನ್ನೊಂದಷ್ಟು ಡ್ರಾಮಾಗಳನ್ನ ಮಾಡ್ತಾ ಇದಾರೆ. ಇನ್ನು 15 ದಿನದಲ್ಲಿ ಅನ್ನಭಾಗ್ಯ ಯೋಜನೆಯ ಹಣನ ನಾವು ಜಮಾ ಮಾಡ್ತೀವಿ, ಕ್ಲಿಯರೆನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಎಷ್ಟ್ ಕಂತಿನ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ಬಾಯ್ಬಿಟ್ಟು ಹೇಳ್ತಾ ಇಲ್ಲ ಅವರು. ಸಿ, ಗೃಹಲಕ್ಷ್ಮಿ ಆದ್ರೆ ನಿಮ್ಗೆ ದೊಡ್ಡ ಅಮೌಂಟ್ ಸರಿ 2000 ರೂಪಾಯಿ. ಅನ್ನಭಾಗ್ಯ ಏನ್ ದೊಡ್ಡ ಅಮೌಂಟ್ ಏನ್ ಇಲ್ವಲ್ಲ ನಿಮಗೆ, ದೊಡ್ಡ ಅಮೌಂಟ್ ಏನು ಅಲ್ಲ ಅದು. ಮ್ಯಾಕ್ಸಿಮಮ್ ಅಂದ್ರು 550 ರೂಪಾಯಿ ಅಥವಾ 150 ರೂಪಾಯಿ ಈ ತರ ಬರುತ್ತೆ, ಡಿಪೆಂಡಿಂಗ್ ಆನ್ ಪರ್ಸನ್ ಅಲ್ವಾ ಅದು. ರೇಷನ್ ಮನೆ ಎಷ್ಟು ಜನ ಇರ್ತಾರೆ ಅಂತ ಅಷ್ಟ್ ಮೇಲೆ. ಮ್ಯಾಕ್ಸಿಮಮ್ ಅಂದ್ರೆ ನಿಮ್ಗೆ ಏನೊಂದು 600 ರೂಪಾಯಿ ತನಕ ಇಟ್ಕೊಳ್ಳಿ ಆಯ್ತು. 600 ರೂಪಾಯಿ ದೊಡ್ಡ ವಿಷಯ ಆಗೋಯ್ತಾ ಸರ್ಕಾರಕ್ಕೆ ಇವತ್ತು ಅನ್ನೋದೇ ನಂಗೆ ಅರ್ಥ ಆಗ್ತಾ ಇಲ್ಲ. ಸೊ ಇದೆಲ್ಲ ಸಮಸ್ಯೆಗಳು ಇದಾವೆ. ಇನ್ 15 ದಿನದಲ್ಲಿ ನಿಮ್ಗೆ ಅನ್ನಭಾಗ್ಯದ ಹಣ ಕೂಡ ಕ್ಲಿಯರೆನ್ಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಬಟ್ ಯಾಕಂತಿಂದು ಅಂತ ಹೇಳಿ ಮಾತ್ರ ಕ್ಲಾರಿಟಿನ ಕೊಡ್ತಾ ಇಲ್ಲ. ಸೊ ಇದು ಅನ್ನಭಾಗ್ಯ ಯೋಜನೆಯ ಒಂದು ಅಪ್ಡೇಟು. ನಿಮ್ಗೆ ಏನ್ ಅನ್ನಿಸ್ತು? ಈ ತರ ಸಮಸ್ಯೆ ಆಗ್ತಾ ಇರೋದು ನಮಗೂ ಬೇಜಾರು, ನಿಮ್ಗೂ ಬೇಜಾರು ಅನ್ನೋದು ಗೊತ್ತು. ನಿಮ್ಮ ಅನಿಸಿಕೆನ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದೇ ರೀತಿ ಎಲ್ಲಾ ವಿಚಾರದ ಬಗ್ಗೆನೂ ಅಪ್ಡೇಟ್ಸ್ ಗಳನ್ನ ಕೊಡ್ತಾ ಬರ್ತಾ ಇರ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.